ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅರ್ಜುನನಿಗೆ ಶ್ರೀಕೃಷ್ಣನು ನಿನ್ನ ಕೆಲಸವನ್ನು ನೀನು ಸರಿಯಾಗಿ ಮಾಡು, ಅದರ ಫಲವನ್ನು ನನಗೆ ಬಿಡು. ನಾನು ಅಷ್ಟೆ, ನಿಯತ್ತಾಗಿ ಎಕ್ಸಾಮ್ಗೆ ಓದ್ಕೋತೀನಿ, ಪಾಸಾಗೋದು ಫೇಲ್ ಆಗೋದು ದೇವರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ welcome to my mini vlog. ನಾನು ನಿಮ್ಮೆಲ್ಲರ ಕಣ್ಮಣಿ. ಮಧ್ಯಾಹ್ನ ಎರಡು ಗಂಟೆಗೆ ಈ ಸೆಷನ್ ಸ್ಟಾರ್ಟ್ ಮಾಡಿದೆ. ಅದನ್ನು ಮುಗಿಸಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೆ. ಟಿ ವಿಲಿ ನನ್ನ ಫೇವ್ರೆಟ್ ಸಿನಿಮಾ ಗುರು ಶಿಷ್ಯರು ಬರ್ತಾ ಇತ್ತು. ಅಮ್ಮ ನಡಿ ಆಚೆ ಹೋಗೋಣ ಅಂತ ಹೇಳಿದರು. ನಾನು ಫುಲ್ ಖುಷಿಯಿಂದ ಹೊರಟೆ. ನಾ ಹೊರಟಿದ್ದು ನಮ್ಮ ಮನೆ ಪಕ್ಕ ಇರೋ ಆಂಜನೇಯ ಟೆಂಪಲ್ಗೆ. ಆ ಆಂಜನೇಯ ಟೆಂಪಲ್ ಪಕ್ಕದಲ್ಲಿ ಒಂದು ದೊಡ್ಡ ಗಣೇಶನ ಕೂರಿಸಿದ್ರು. ನಮ್ಮ ಗಣಮಮ್ಮಗೆ ಕೈ ಮುಗಿದು ಅಲ್ಲಿಂದ ನಾನು, ನಮ್ಮಮ್ಮ, ನನ್ನ ತಮ್ಮ ಎಲ್ಲ ವಾಪಸ್ ಮನೆಗೆ ಬಂದ್ವಿ. ಫ್ರೆಶ್ ಆಗಿ ಇವತ್ತಿನ ಕೊನೆ ಸೆಷನ್ನ ಸ್ಟಾರ್ಟ್ ಮಾಡಿ ಓದಿ ಮುಗಿಸ್ದೆ ಅಷ್ಟೇ. Tata, bye, good night.